ತೆರಿಗೆ ಬಾಕಿ ಉಳಿಸ್ಕೊಂಡಿರೋರಿಗೆ ಜಿಬಿಎ ಬಿಗ್ ಶಾಕ್ ಕೊಡ್ತಾ ಇದೆ. ತೆರಿಗೆ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಬೀಳೋದು ಫಿಕ್ಸ್. ಜಿಬಿಎ ತನ್ನ ಆದಾಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಈ ನಿರ್ಧಾರಕ್ಕೆ ಮುಂದಾಗಿದೆ. ತೆರಿಗೆ ಬಾಕಿ ಉಳಿಸ್ಕೊಂಡಿದ್ರೆ ಈ ಸುದ್ದಿಯನ್ನ ಮಿಸ್ ಮಾಡ್ಕೊಳಕ್ ಹೋಗ್ಬಿಡಿ. ತೆರಿಗೆ ಕಟ್ಟಿಲ್ಲ, ಪೆಂಡಿಂಗ್ ಇತ್ತು ಅಂದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಹಾಕ್ತಾರೆ. ತನ್ನ ಆದಾಯವನ್ನ ಹೆಚ್ಚಿಗೆ ಮಾಡ್ಕೊಳ್ಳೋಕೆ ಈಗ ಈ ಮಹತ್ವದ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ ಜಿಬಿಎ. ಐದು ಪಾಲಿಕೆಗಳಲ್ಲಿ ತೆರಿಗೆ ಹೆಚ್ಚು ಸಂಗ್ರಹಕ್ಕೆ ಜಿಬಿಎ ಸೂಚನೆ ಸಿಕ್ಕಿದೆ, ಅದ್ರ ಸೂಚನೆ ಕೊಟ್ಟಿದೆ. ತೆರಿಗೆ ಬಾಕಿ ಬಾಕಿಯನ್ನ ಉಳಿಸ್ಕೊಂಡಿರೋರ್ಗೆ ಇದೀಗ Greater Bangalore Authority G B A big shock ಕೊಡೋಕ್ ಮುಂದಾಗಿದೆ. ತೆರಿಗೆಯನ್ನ ಕಟ್ಟದಿದ್ರೆ ನಿಮ್ಮ ಕಟ್ಟಡಕ್ಕೆ ಬೀಗ ಹಾಕ್ತಾರೆ. ಜಿ ಈ ಜಿ ಬಿ ಎ ಇದೆಯಲ್ಲ, ತನ್ನ ಆದಾಯವನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಈ ನಿರ್ಧಾರಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ ಐದು ಪಾಲಿಕೆಗಳಲ್ಲೂ ಕೂಡ ತೆರಿಗೆ ಹೆಚ್ಚು ಸಂಗ್ರಹಕ್ಕೆ ಸೂಚನೆ ಕೊಟ್ಟಿದ್ದು, ಬೆಂಗಳೂರು ಉತ್ತರ ಪಾಲಿಕೆ ವತಿಯಿಂದ ತೆರಿಗೆಯನ್ನ ಸಂಗ್ರಹಿಸುವ ಅಭಿಯಾನ ಶುರು ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಾಕಿ ಉಳಿಸ್ಕೊಂಡಂತಹ ಈ ತೆರಿಗೆ ಕಟ್ಟದೆ ಬಾಕಿ ಉಳಿಸ್ಕೊಂಡಿರ್ತಾರಲ್ಲ, ಆ ಮಾಲೀಕರಿಗೆ ನೋಟಿಸ್ ಕೊಡೋಕೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಕಡಿಮೆ ಆಸ್ತಿ ವಿಸ್ತೀರ್ಣ ಘೋಷಣೆ ಮಾಡಿರೋರ್ಗೂ ಕೂಡ ಶಾಕ್ ಆದಿದೆ. ನೋಟಿಸ್ ಜೊತೆಗೆ ಟ್ಯಾಕ್ಸ್ ಡ್ರೈವ್ ಮಾಡೋಕ್ಕೂ ಕೂಡ ಪಾಲಿಕೆ ಈಗ ಡಿಸಿಷನ್ ಅನ್ನ ತಗೊಂಡಿದ್ಯಂತೆ. ಬೆಂಗಳೂರು ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರೋಬ್ಬರಿ ನಾಲ್ಕು ಲಕ್ಷದ ಐವತ್ತೇಳು ಸಾವಿರದ ಒಂಬೈನೂರ ಐವತ್ತೊಂದು ಆ ಈ ಸಂಖ್ಯೆಯಲ್ಲಿ ಆಸ್ತಿಗಳಿರೋದು. ಪ್ರಸ್ತುತ ಐದು ನೂರ ನಲವತ್ತೆಂಟು ಕೋಟಿ ತೆರಿಗೆ ಬೆಂಗಳೂರು ಉತ್ತರ ಪಾಲಿಕೆಯಿಂದಲೇ ಸಂಗ್ರಹ ಆಗುತ್ತೆ. ಉತ್ತರ ಪಾಲಿಕೆಯಿಂದ ಅಂದ್ರೆ ಒಂದು ಒಂದು ಪಾಲಿಕೆಯಿಂದ ಒಟ್ಟು ಐದು ಪಾಲಿಕೆಗಳಾಗಿ ವಿಂಗಡಣೆ ಮಾಡಿದಾರಲ್ಲ, ಬೆಂಗಳೂರು ಉತ್ತರ ಪಾಲಿಕೆಯಿಂದಲೇ ಇವ್ರಿಗೆ ಪೆಂಡಿಂಗ್ ಇರೋದೇನೋ ಐದು ನೂರ ನಲವತ್ತೆಂಟು ಕೋಟಿ ರೂಪಾಯಿ. ಆರ್ಥಿಕ ವರ್ಷ ಮುಗಿಯೋ ವೇಳೆಗೆ ಆರ್ನೂರ ತೊಂಬತ್ನಾಲ್ಕು ಕೋಟಿ ತೆರಿಗೆ ಸಂಗ್ರಹದ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಉತ್ತರ ಪಾಲಿಕೆಯಲ್ಲಿ ಸಾವಿರದ ಆರ್ನೂರ ತೊಂಬತ್ತೇಳು ಆಸ್ತಿಗಳ ಕಂದಾಯ ಪರಿಷ್ಕರಣೆ ಕೂಡ ಅಗತ್ಯವಾಗಿದೆ. ಸುಮಾರು ಎಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೈದು ಆಸ್ತಿ ಮಾಲೀಕರಿಂದ ತೆರಿಗೆ ಕಟ್ಟದೆ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಸೊ ಕೂಡಲೇ ತೆರಿಗೆ ಪಾವತಿ ಮಾಡಲಿಲ್ಲ ಅಂದ್ರೆ ನೋಟಿಸ್ ಕೊಡ್ತಾರೆ, ಅದಕ್ಕೂ ನೀವು ರೆಸ್ಪಾಂಡ್ ಮಾಡಿಲ್ಲ ಅಂದ್ರೆ ಬೀಗ ಹಾಕ್ತಾರೆ. ಸೊ ಯಾರೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿದ್ದೀರಿ ಅಂಥವ್ರಿಗೆ ಇದು ಅಲರಾಮಿಂಗ್ ಅಂತ ಹೇಳ್ತಾ ಇದ್ದಾರೆ.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ್, ಸುಮಾರು ಎಷ್ಟು ಜನ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ? ಪೆಂಡಿಂಗ್ ಉಳಿಸ್ಕೊಂಡಿರೋರ್ಗೆ ಯಾವ ರೀತಿಯ ಎಚ್ಚರಿಕೆ ಕೊಡ್ತಾ ಇದ್ದಾರೆ? ಡೆಡ್ ಲೈನ್ ಏನಾದರೂ ಕೊಟ್ಟಿದ್ದಾರಾ? ಸುಮಾರು ಎಷ್ಟು ಎಷ್ಟು ಹಣ ಸಂಗ್ರಹ ಆಗಬೇಕು ತೆರಿಗೆ?
ವಿದ್ಯಾ, ಬೆಂಗಳೂರಿನಲ್ಲಿ ಬಹುತೇಕ ಆಸ್ತಿ ಮಾಲೀಕರು ತನ್ನ ಆಸ್ತಿ ವಿಸ್ತೀರ್ಣದ ಎಷ್ಟು ಆಸ್ತಿ ಇದೆ ಅದರ ಒಂದು ಅಳತೆಯನ್ನ ಅಥವಾ ವಿಸ್ತೀರ್ಣವನ್ನ ಕೊಡುವಂತ ಕೆಲಸ ಮಾಡೋದಿಲ್ಲ. ಅದ್ರ ಬದಲಾಗಿ ವಿಸ್ತೀರ್ಣದ ವ್ಯಾಪ್ತಿ ಏನಿದೆ, ಅದರ ಸೈಟಿನ ಅಳತೆ ಏನಿದೆ ಅದನ್ನ ಕಡಿಮೆ ಕೊಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದರ ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಬೆಂಗಳೂರು ಉತ್ತರ ಪಾಲಿಕೆ ಒಂದರಲ್ಲೇನೆ ಸುಮಾರು ಎಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೈದು ಆಸ್ತಿ ಮಾಲೀಕರು ಈ ರೀತಿಯಾಗಿ ತಮ್ಮ ಆಸ್ತಿಯ ವಿಸ್ತೀರ್ಣವನ್ನ ತಪ್ಪು ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಸೊ ಹೀಗಾಗಿ ತನ್ನ ಆದಾಯವನ್ನು ಹೆಚ್ಚಿ ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರು ಉತ್ತರ ಪಾಲಿಕೆ ಇದೀಗ ತೆರಿಗೆ ಸಂಗ್ರಹ ಅಭಿಯಾನವನ್ನ ಹಮ್ಮಿಕೊಂಡಿರುವಂತದ್ದು. ಅಂದ್ರೆ ಎಪ್ಪತ್ತೆಂಟು ಸಾವಿರದ ಐನೂರ ಅರವತ್ತೈದು ಆಸ್ತಿ ಮಾಲೀಕರು ತನ್ನ ಆಸ್ತಿಯ ವಿಸ್ತೀರ್ಣವನ್ನ ಕಡಿಮೆ ಕೊಟ್ಟಿದ್ದಾರೆ ಅನ್ನುವಂತ ಒಂದು ಕಾರಣಕ್ಕೆ ಅವರಿಗೆ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡಿದೆ. ಒಂದ್ ವೇಳೆ ಅವ್ರ ನೋಟಿಸ್ ಅನ್ನ ನೋಟಿಸ್ಗೆ ಉತ್ತರ ಕೊಟ್ಟು ತಕ್ಷಣನೇ ಅವರು ಆಸ್ತಿ ತೆರಿಗೆಯನ್ನ ಕಟ್ಟಲಿಲ್ಲ ಅಂತಂದ್ರೆ ಅವರ ಆಸ್ತಿಗಳಿಗೆ ಬೀಗವನ್ನು ಹಾಕುವಂತ ಎಚ್ಚರಿಕೆಯನ್ನ ಕೊಟ್ಟಿದೆ. ಅಂದ್ರೆ ಆ ಮೂಲಕ ಜಿಬಿಎ ತನ್ನ ಐದು ಪಾಲಿಕೆ ವ್ಯಾಪ್ತಿಯಲ್ಲಿ ಆದಾಯವನ್ನು ಹೆಚ್ಚಳ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸೂಚನೆಯನ್ನ ಕೊಟ್ಟಿದೆ. ಇದಕ್ಕೆ ಪೂರಕ ಎನ್ನುವಂತೆ ಬೆಂಗಳೂರು ಉತ್ತರ ಪಾಲಿಕೆ ಇದೀಗ ತೆರಿಗೆ ಸಂಗ್ರಹಿಸುವ ಅಭಿಯಾನವನ್ನ ಆರಂಭ ಮಾಡಿರುವಂತದ್ದು. ಬೆಂಗಳೂರು ಉತ್ತರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಆಸ್ತಿ ಆಸ್ತಿಗಳಿರುವಂತದ್ದು. ಅದರಲ್ಲಿ ಟಾರ್ಗೆಟ್ ಏನು ಅಂತಂದ್ರೆ ಸುಮಾರು ಒಂದೂವರೆ ಸಾವಿರ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಕೋಟಿ ಆಸ್ತಿ ತೆರಿಗೆಯನ್ನ ಸಂಗ್ರಹವನ್ನ ಒಂದು ಆ ಗುರಿಯನ್ನ ಇಟ್ಕೊಂಡಿತ್ತಾದ್ರೆ ಬಹುತೇಕ ಆಸ್ತಿ ಮಾಲೀಕರು ತಪ್ಪು ತಪ್ಪು ಆಸ್ತಿ ವಿಸ್ತೀರ್ಣವನ್ನ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಶೇಕಡ ಅರವತ್ತರಷ್ಟು ಮಾತ್ರ ತೆರಿಗೆ ಸಂಗ್ರಹ ಆಗಿರುವಂತದ್ದು. ಸೊ ಉಳಿದಂತಹ ಬಾಕಿಯನ್ನ ಈಗ ನಾಲ್ಕರಿಂದ ಐದು ತಿಂಗಳು ಒಳಗಡೆ ಅದನ್ನ ಸಂಗ್ರಹ ಮಾಡ್ಬೇಕಾಗತ್ತೆ. ಸೊ ಅದರ ಪೂರಕ ಎನ್ನುವಂತೆ ಈಗ ತೆರಿಗೆ ಸಂಗ್ರಹ ಅಭಿಯಾನವನ್ನ ಹಮ್ಮಿಕೊಂಡಿರುವಂತದ್ದು. ಸೊ ಈಗ ನೋಟಿಸ್ ಅನ್ನ ಕೊಡುವಂತ ಕೆಲಸವನ್ನ ಮಾಡುತ್ತೆ. ಒಂದ್ ವೇಳೆ ನೋಟಿಸ್ ಅನ್ನ ನೋಟಿಸ್ಗೆ ತಕ್ಕಂತೆ ಅವರು ಆಸ್ತಿ ತೆರಿಗೆಯನ್ನ ಪಾವತಿ ಮಾಡ್ಲಿಲ್ಲ ಅಂತಂದ್ರೆ ಅವರ ಅಂತಹ ಆಸ್ತಿಗಳನ್ನ ಅಂತಹ ಆಸ್ತಿಗಳಿಗೆ ಈಗ ಬೀಗ ಹಾಕುವಂತ ಕೆಲಸಕ್ಕೆ ಜಿ ಬಿ ಎ ಮುಂದಾಗ್ತಾ ಇರುವಂತದ್ದು. ವಿದ್ಯಾ.
ಓಕೆ, ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ. ಓಕೆ, ತೆರಿಗೆ ಬಾಕಿ ಯಾರೆಲ್ಲ ಉಳಿಸ್ಕೊಂಡಿರ್ತೀರಿ ಅವ್ರುಗಳು ಕಟ್ಟಿಗಿಲ್ಲ ಅಂದ್ರೆ ನೋಟಿಸ್ ಸಿಗುತ್ತೆ, ಮುಲಾಜಿಲ್ದೆ ಬಂದು ಬೀಗ ಹಾಕೊಂಡು ಹೋಗ್ತಾರೆ ಅಂತ ಇಷ್ಟೇ ಮಾಹಿತಿ. ಸೊ ಈಗ ಐದು ಪಾಲಿಕೆಗಳಾಗಿ ವಿಂಗಡಣೆ ಮಾಡಿದಾರಲ್ಲ, ಉತ್ತರದಿಂದ ಆರಂಭ ಮಾಡ್ತಾರೆ, ಕಂಪ್ಲೀಟ್ ಆಗಿ ಪೂರ್ವ, ಪಶ್ಚಿಮ, ದಕ್ಷಿಣ, ಸೆಂಟ್ರಲ್ ಇವರೆಲ್ಲರೂ ಕವರ್ ಮಾಡ್ತಾರೆ.